ರೀ, ನಿಮಗೆ ರಾಗಿ ಹಂಬಲಿ ಕೈಸ್ಕೊಬರಲ್ಲ, ಕುಡಿತೀರಾ?
ಏನು ಬೇಡ ರುಕ್ಕು.
ರುಕ್ಕಕ್ಕ, ಏನು ಮಾಡ್ತಿದ್ದೀರಾ? ಓ ಸರೋಜ, ಬಾ ಒಳಗಡೆ. ದೇವಣ್ಣ ಅವ್ರನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಬಂದ್ರಂತಲ್ಲ, ಅದಕ್ಕೆ ತಡಿ ನೋಡ್ಕೊಬರೋಣ, ಇವಾಗ ಹೇಗಿದ್ದಾರೆ ಏನೋ ಅಂದ್ಕೊಂಡು ಬಂದೆ ಅಕ್ಕ. ಪರವಾಗಿಲ್ಲ ಸರೋಜ, ಮಲಗಿದ್ದಾರೆ. ನಿನ್ನೆ ತಾನೇ ಡಿಸ್ಚಾರ್ಜ್ ಮಾಡ್ಕೊಬಂದರು, ನೋವು ಹಾಗೇ ಇದೆ ಅಂತೆ. ನಾನು ಇವಾಗ ರಾಗಿ ಅಂಬ್ಲಿ ಕಾಯಿಸ್ಕೊಡ್ಲಾ ಅಂದ್ಬಿಟ್ಟು ಕೇಳೋಣ ಅಂತ ಬಂದೆ. ಎದ್ದೇಳಿಸ್ತೇನೆ ಇರು. ರೀ ರೀ. ಅಯ್ಯೋ ಬೇಡ ಬಿಡಕ್ಕ, ಪಾಪ ರೆಸ್ಟ್ ಮಾಡಲಿ. ಇವಾಗ ತಾನೇ ಮಲಗಿದ್ದಾರೆ ಅಂತೀಯಾ, ಇನ್ನೊಂದು ಸರಿ ಬಂದು ಮಾತಾಡ್ಸ್ಕೊ ಹೋಗ್ತೇನೆ ಬಿಡಿ, ಪರವಾಗಿಲ್ಲ. ಸರಿ ಅಕ್ಕ, ಆಮೇಲೆ ಬರ್ತೀನಿ ಬಿಡಿ. ಅಕ್ಕ, ಮದುವೆ ಅಕ್ಕಿ ಸೋಸ್ಬೇಕು ಅಂತಿದ್ರಲ್ಲ, ಕೊಟ್ಟಿದ್ರೆ ಇವತ್ತು ಸೋಸ್ ಕೊಟ್ಬಿಡೋನು, ಸ್ವಲ್ಪ ಫ್ರೀಯಾಗಿದೆ ಅಕ್ಕ. ಸಂಜೆ ಸೋಸ್ಕೊಡುವೆ ಬಿಡು, ನನಗೂ ಇವಾಗ ಸ್ವಲ್ಪ ಕೆಲಸ ಇದೆ, ಆಮೇಲೆ ಎಲ್ಲ ಸೇರಿಕೊಂಡು ಸೋಸ್ಕೊಡೋರಂತೆ. ಅದೆಷ್ಟೊತ್ತು ಎಲ್ಲ ಸೇರಿದ್ರೆ ಬೇಗ ಮುಗ್ದು ಹೋಗ್ಬಿಡುತ್ತೆ. ಸರಿಯಾಗಿದ್ದರೆ ನಾನು ಆಮೇಲೆ ಬರ್ತೇನೆ. ಆಯಿತು, ಸಂಜೆ ಬಾ, ಅಕ್ಕಿ ಸೋಸ್ಕೊಡುವೆ. ಚಂದ್ರು ಎಲ್ಲೋದ? ಇಷ್ಟೊತ್ತಾದರೂ ಮನೆಗೆ ಬರಲಿಲ್ಲ. ಸರೋಜ, ದಾರಿಲಿ ಹೋಗ್ತಾ ಸಿಕ್ಕಿದ್ರೆ ನಮ್ಮ ಚಂದ್ರನ ಮನೆಗೆ ಕಳಿಸು. ಹ್ಞೂ ಆಯಿತು ಅಕ್ಕ. ಹ್ಞೂ ಸಾಕಕ್ಕ, ಮಗಳ ಜೊತೆ ಬಂದ್ಬಿಟ್ಟಿದ್ದೀರಾ? ಚೆನ್ನಾಗಿದ್ದೀರಾ ಅಕ್ಕ? ಹ್ಞೂ ಸರೋಜ, ಎಲ್ಲರನ್ನೂ ನೋಡ್ಕೊಂಡು ಮಾತಾಡ್ಸ್ಕೋಗೋಣ ಅಂತ ಬಂದ್ವಿ. ತುಂಬ ದಿನ ಆಗಿತ್ತು ಬಂದು. ಆಮೇಲೆ ನನ್ನ ಮಗಳಿಗೂ ಮೊನ್ನೆ ತಾನೇ ಎಕ್ಸಾಮ್ ಮುಗಿದು ಸಿಟಿಯಿಂದ ಬಂದಿದ್ಲು. ಅದಕ್ಕೆ ಅತ್ತೆ ಮಾವ ಗೌರಕ್ಕ ಎಲ್ಲರನ್ನೂ ನೋಡ್ಕೋಗೋಣ ಬಾ ಅಮ್ಮ ಅಂತ ಹಿಂಸೆ ಮಾಡ್ತಿದ್ಲು. ಅದಕ್ಕೆ ಬಂದು ನೋಡ್ಕೋಗೋಣ ಅಂತ ಬಂದ್ವಿ. ಆಮೇಲೆ ಮೊನ್ನೆ ತಾನೇ ನಮ್ಮ ಅಣ್ಣನಿಗೆ ಏನೋ ಆಕ್ಸಿಡೆಂಟ್ ಆಯ್ತಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೋಗಿರಲಿಲ್ಲ, ಮನೆಗಾದರೂ ಬಂದು ನೋಡ್ಕೋಗೋಣ ಅಂತ ಬಂದ್ವಿ. ಸರಿ ಸಾಕಕ್ಕ, ನಾನು ಆಮೇಲೆ ಬರ್ತೇನೆ. ಚಿನ್ನಮ್ಮ, ಇವಾಗ ಬಂದೆ, ಬಾ ಮನೆ ಒಳಗಡೆ. ಎಲ್ಲಿ ನಿಮ್ಮ ಗೌರಕ್ಕನ ಶಾಸ್ತ್ರ ದಿನ ಬರಲೇ ಇಲ್ವಲ್ಲ? ಸರಿ ಬಾ, ಇವಾಗಲಾದರೂ ಬಂದಿದೆಯಲ್ಲ ಮನೆಗೆ. ಅತ್ತಿಗೆ, ಅಣ್ಣ ಹೇಗಿದ್ದಾರೆ ಇವಾಗ? ನಿನ್ನೆ ಡಿಸ್ಚಾರ್ಜ್ ಮಾಡ್ಕೊ ಕರ್ಕೊಬಂದ್ರಂತಲ್ಲ. ಚಂದ್ರ ಎಲ್ಲೋದ? ಕಾಣಿಸ್ತಿಲ್ಲ ಅವನು. ಪರವಾಗಿಲ್ಲ ಸಾಕಿ, ನಿನ್ನೆ ತಾನೇ ಡಿಸ್ಚಾರ್ಜ್ ಮಾಡಿಕೊಂಡು ಕರ್ಕೊಬಂದ್ವಿ. ಸುಮಾರಾಗಿದ್ದಾರೆ. ಏನು ಎದ್ದೇಳೋಕ್ಕಾಗಲ್ಲ, ಜಾಸ್ತಿ ಓಡಾಡೋಕ್ಕಾಗಲ್ಲ, ಕಾಲು ನೋವು ಮತ್ತು ಬೆನ್ನು ನೋವು ಅಂತ ಹೇಳ್ತಾಯಿದ್ರು. ಅದಕ್ಕೆ ಮಲಗಿದ್ರು. ಸರೋಜನ ಮಾತಾಡ್ಸ್ಕೋಗೋಣ ಅಂತ ಬಂದಿದ್ಲು. ಅವ್ರು ಮಲಗಿದ್ರಲ್ಲ, ಎದ್ದೇಳಿಸ್ಬೇಡಿ ಬಿಡಿ ಅಕ್ಕ ಅಂದ್ಬಿಟ್ಟು ಸಂಜೆ ಬರ್ತೀನಿ ಅಂದ್ಬಿಟ್ಟು ಹೋಗ್ತಾವಳೆ. ಬಾ ಸರಿ ಒಳಗಡೆ ಬಾ ಚಿನ್ನಮ್ಮ ಒಳಗಡೆ. ಚಂದ್ರನ ಇಲ್ಲೆಲ್ಲಿ ಹುಡುಕ್ತಿದೆ, ಅವನು ಆಚೆ ಹೋಗವನೆ. ಸರೋಜನ್ಗೆ ಹೇಳಿ ಕಳಿಸಿದ್ದೇನೆ, ಬರ್ತಾನೆ ಬಾ. ಅವ್ನ ಮನೇಲಿ ಇರಲ್ಲ, ಸ್ವಲ್ಪ ಫ್ರೀ ಇದ್ದರೆ ಸಾಕು, ಎಲ್ಲಾದರೂ ಸುತ್ತ ಕೊಟ್ಟೋಗ್ತಾನೆ.
ಗೌರಿ, ನಿಮ್ಮ ಅತ್ತೆ ಬಂದಿದ್ದಾರೆ, ಬಾಮ್ಮ ನೀರು ಕೊಡು ಕಾಲು ತೊಳೆಯಕ್ಕೆ.
ಛೇ, ಚಂದ್ರಗೋಸ್ಕರನೇ ಇಷ್ಟು ದೂರದಿಂದ ಬಂದೆ, ಅವನೇ ಇಲ್ಲ, ಅದೆಲ್ಲಿ ಸುತ್ತಕ್ಕೆ ಹೋಗಿದ್ದಾನೋ. ನಾನು ಬರ್ತೀನಿ ಅಂತ ಗೊತ್ತಿದ್ರೆ ಇರ್ತಿದ್ನೇನು. ಹೋಗಲಿ ಬಿಡು, ಬಂದಮೇಲೆ ವಿಚಾರಿಸ್ಕೊಂಡ್ರೆ ಆಯಿತು.
ಅತ್ತೆ ಬನ್ನಿ ಒಳಗಡೆ. ಓಹೋ, ಚಿನ್ನಮ್ಮ ಅವ್ರಿಗೆ ಇವತ್ತು ನಮ್ಮೂರು ನೆನಪಾಯ್ತೇನೋ ಬಿಡು, ನಿನ್ನ ಮದುವೆ ಅಲ್ವಾ, ನಾನು ವಿಚಾರಿಸ್ಕೋತೀನಿ. ಒಂದು ಶಾಸ್ತ್ರಕ್ಕೆ ಬರೋಕ್ಕಾಗಲಿಲ್ಲ ನಿನಗೆ, ಇವಾಗ ಬಂದಿದೀಯಾ ಅಲ್ವಾ? ಅಂಥದ್ದು ಏನು ಎಕ್ಸಾಮ್ ಇತ್ತು? ಅತ್ತೆ ಚಿನ್ನಮ್ಮ ಕಾಲು ತೊಳ್ಕೊ ಬನ್ನಿ. ನೀನು ಕಾಲು ತೊಳ್ಕೊ ಬಾ. ಅತ್ತೆ ಹಿರಿ ಚಾಪೆ ಹಚ್ತೀನಿ, ಕೂತ್ಕೊಳ್ಳೋರಂತೆ. ಅಯ್ಯೋ ಬಿಡು ಗೌರಿ, ಇದೇನು ನೆಂಟ್ರ ಮನೇನ, ಯಾವ ಚಾಪೆನೂ ಬೇಡ, ನೆಲದಲ್ಲೇ ಕೂತ್ಕೋತೇವೆ. ಏ ಇಲ್ಲ ಇರಿ ಅತ್ತೆ, ಚಾಪೆ ತಗೊಬಂದು ಹಾಸ್ತೇನೆ. ಬನ್ನಿ ಅತ್ತೆ ಕೂತ್ಕೊಳ್ಳಿ. ನೀನು ಕೂತ್ಕೋ ಬಾ ಗೌರಿ. ಇರಿ ಅತ್ತೆ, ನಿಮಗೆ ಟೀ ತಗೊಬಂದು ಕೊಟ್ಬಿಟ್ಟು ಆಮೇಲೆ ಕೂತ್ಕೋತೇನೆ. ಚಿನ್ನಮ್ಮ, ನಮ್ಮದು ಬಡವ್ರ ಮನೆ, ನೆಲದ ಮೇಲೆ ಕೂತ್ಕೋಬೇಕು, ಚೇರಿಲ್ಲ, ಅಡ್ಜಸ್ಟ್ ಮಾಡ್ಕೋವ.
ಏ ಗೌರಕ್ಕ, ನಾವೇನು ಶ್ರೀಮಂತರ? ನೀ ಚೆಂದಾಗಿ ಹೇಳ್ದೆ ಬಿಡು, ಎಲ್ಲಾದರೂ ಸರಿ ಕೂತ್ಕೋತೀನಿ. ನೀವು ಯಾಕೆ ಹಿಂಗೆ ಹೇಳ್ತೀರಾ?
ಗೌರಿ ತಗೋ, ನಿಮ್ಮ ಅತ್ತೆಯವ್ರಿಗೆ ಟೀ ಕೊಟ್ಬಿಡು. ಆಮ ಬಂದೆ. ಅತ್ತೆ ಚಿನ್ನಮ್ಮ ಟೀ ಕುಡೀರಿ. ಬಾ ಗೌರಿ, ಚಾಪೆ ಮೇಲೆ ಕೂತ್ಕೋ. ನೀನು ಯಾಕೆ ಬರ್ ನೆಲದಲ್ಲಿ ಕೂತಿದೀಯಾ? ಪರವಾಗಿಲ್ಲ ಬಿಡಿ ಅತ್ತೆ, ಎಲ್ಲಿ ಕೂತ್ಕೊಂಡ್ರೇನು ನಮ್ಮ ಮನೇನೆ ತಾನೆ. ಸಾಕೆ ಟೀ ಎತ್ಕೋ ಕುಡಿ, ಹಾಗೆ ಇಟ್ಟಿದ್ದೀರಲ್ಲ ಬಿಸಿ ಹಾರೋಗಲ್ವಾ? ಹ್ಞೂ ಅದಕ್ಕೆ ಕುಡಿತೀನಿ. ನೋಡು ಸಾಕೆ, ನಮ್ಮ ಪರಿಸ್ಥಿತಿ ಹಿಂಗಾಗೋಯ್ತಲ್ಲ ಗೌರಿ ಮದುವೆ ಹತ್ರದಲ್ಲಿ, ಬೇಜಾರಾಯಿತು. ಏನು ಮಾಡೋದು ಬಿಡಿ ಅದಕ್ಕೆ, ಕೆಟ್ಟಗಳಿಗೆ ಏನೋ ಸಣ್ಣದರಲ್ಲೇ ಮುಗ್ದೈತಲ್ಲ, ಅದಕ್ಕೆ ನಾವು ಸ್ವಲ್ಪ ಸಮಾಧಾನ ಪಟ್ಕೋಬೇಕು. ಏನಾದರೂ ಹೆಚ್ಚು ಕಮ್ಮಿ ಆಗಿದರೆ ಏನು ಅದಕ್ಕೆ ದೇವರೇ, ಎಲ್ಲ ಒಳ್ಳೇದಾಯಿತು ಬಿಡಿ ಅದಕ್ಕೆ, ಆ ಭಗವಂತ ಕಾಪಾಡ್ದ. ನಿಮ್ಮ ಅಣ್ಣ ಅಂದರು ಪೇಟೆಗೆ ಹೋಗಿ ಮದುವೆ ಕಾರ್ಡ್ ಪ್ರಿಂಟು ಕೊಟ್ಬಿಟ್ಟು ಬರ್ತೇನೆ, ಇನ್ನು ಮದುವೆ ಇನ್ನೊಂದು 15 ದಿನ ಇದೆ, ಎಲ್ಲ ಒಟ್ಟೊಟ್ಟಿಗೆ ಇಟ್ಕೊಳ್ಳೋಕ್ಕಾಗಲ್ಲ, ನಾನು ಕಾರ್ಡ್ ಪ್ರಿಂಟು ಕೊಟ್ಬಿಟ್ಟು ಬರ್ತೇನೆ, ನೀನು ಮನೆ ಕೆಲಸ ಮಾಡ್ತಾಯಿರು ಅಂತ ಹೇಳಿದ್ರು. ನಾನಂದೆ ಸರಿ ಮದುವೆ ಕಾರ್ಡು ಪ್ರಿಂಟು ಕೊಟ್ಬಿಟ್ಟು ಬರುವಾಗ ಸಾಂಬಾರು ಪದಾರ್ಥ ತಗೊಬನ್ನಿ, ಖಾರದ ಪುಡಿ ರೆಡಿ ಮಾಡ್ಕೊಳ್ಳೋಣ. ಇಂದು ನಾಳೆ ಅಂತ ಹೋದರೆ ಬೆಳಗಾಯಿತು ಸಂಜೆ ಆಯಿತು, ದಿನ ಕಳೆದೋಗುತ್ತೆ, ಇನ್ಯಾವಾಗ ನಮಗೆ ಖಾರದ ಪುಡಿ ರೆಡಿ ಮಾಡ್ಕೊಳ್ಳೋದು, ಮಿಕ್ಕಿದ ಕೆಲಸ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಳಿಸ್ದೆ. ಮದುವೆ ಕಾರ್ಡ್ ಪ್ರಿಂಟು ಕೊಡೋಕೆ ಹೋದಾಗ ನಮ್ಮ ಬೀಗರುವ ನಮ್ಮ ಅಣ್ಣನೂ ಜೊತೆಲೇ ಇದ್ರಂತೆ. ಮೂರು ಜನನೂ ಒಟ್ಟಿಗೆ ಕೊಟ್ಬಿಟ್ಟು ಏನೋ ಪೇಟೆ ಒಳಗಡೆ ಬಂದ್ರಂತೆ. ಅಲ್ಲಿ ಎಳ್ನೀರು ಕುಡೀರಿ ಅಂತ ಬೀಗರವರು ಹಿಂಸೆ ಮಾಡಿದ್ರಂತೆ. ನಿಮ್ಮಣ್ಣ ಇಲ್ಲ, ಇನ್ನೊಂದು ಸರಿ ಬಂದು ಕುಡಿತೀನಿ, ಇವಾಗ ನಮ್ಮ ಅಳಿಯಂದ್ರು ಬಂದಿದ್ದಾರೆ, ಖಾರದ್ದು ಪುಡಿ ಸಾಮಾನು ಬೇರೆ ತಗೊಂಡು ಹೋಗಬೇಕು, ಟೈಮ್ ಆಗುತ್ತೆ, ನಾನು ಬೇಗ ಹೋಗಬೇಕು, ಅಳಿಯಂದ್ರು ಮನೇಲಿದ್ದಾರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಈ ಕಡೆ ರೋಡ್ ತಿರ್ಗದ್ರಂತೆ ಸಾಕೆ ಅಷ್ಟೇ. ಅದೇ ಯಾರೋ ಆ ಕಡೆಯಿಂದ ಬಂದು ಗುದ್ದಿಸ್ಬಿಟ್ಟು ತನ್ನ ಟೆಂಪನ ಬಿಟ್ಬಿಟ್ಟು ಹಾರ್ಬಿಟ್ನಂತೆ. ಏನು ಮಾಡೋದು ಹೇಳು, ಆಗಾಗ್ರಾಚಾರ.
ಆಮೇಲೆ ನಿಮ್ಮಣ್ಣ ಬಾಯಿ ಬಡ್ಕೊಂಡು ಕೆಳಗಡೆ ಬಿದ್ದೋದ್ರಂತೆ ಸಾಕಿ, ರಕ್ತ ಎಲ್ಲ ಸುರಿತಿತ್ತಂತೆ. ಆಗ ನಮ್ಮ ಬೀಗರು ನಮ್ಮ ಅಣ್ಣನೂ ತಕ್ಷಣಕ್ಕೆ ಆಸ್ಪತ್ರೆ ಕರ್ಕೋಗಿ ಸೇರಿಸಿದ್ರಂತೆ. ಸದ್ಯ ಏನೋ ಸಣ್ಣದರಲ್ಲೇ ಒಳ್ಳೆಯದಾಯಿತು. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ಕತೆ ಏನು ಹೇಳು? ಏನೋ ಅದಕ್ಕೆ ಒಳ್ಳೇದಾಯ್ತಲ್ಲ, ಅಷ್ಟು ಸಾಕು ಬಿಡಿ. ದೇವ್ರ ದಯೆಯಿಂದ ಎಲ್ಲ ಸಣ್ಣದ್ರಲ್ಲೇ ಮುಗ್ದೋಯ್ತು. ಅದಕ್ಕೆ ಗೌರಿ ಮದುವೆ ಬೇರೆ ಹತ್ರದಲ್ಲಿತ್ತು, ಈ ಥರ ಆಗೋಯ್ತಲ್ಲಪ್ಪ ಅಂತ ನನಗೂ ಬೇಜಾರಾಗೋಯ್ತು. ಅದಕ್ಕೆ ಚಂದ್ರು ಎಲ್ಲೋದ ಅದಕ್ಕೆ ಇಷ್ಟೊತ್ತಾದರೂ ಮನೆಗೆ ಬರಲಿಲ್ಲ? ಎಲ್ಲೋ ತಿರ್ಗಾಡಕ್ಕೆ ಹೋಗಿರಬೇಕು ಸಾಕಿ. ಅವನು ಏನು ಕೆಲಸ ಮಾಡ್ತಾನೆ ಅಂತನ, ಒಂದು ಮಾಡಿದ್ರೆ ಒಂದು ಮಾಡಲ್ಲ, ಜವಾಬ್ದಾರಿಯಾಗಿ ಏನೂ ಮಾಡಲ್ಲ ಸಾಕಿ. ಹೇಳಿಸ್ಕೊ ಹೇಳಿಸ್ಕೊ ಮಾಡ್ತಾನೆ. ನನಗೂ ಸಾಕಾಗೋಗುತ್ತೆ ಅವನ ಜೊತೆ ಮಾತಾಡಿ ಮಾತಾಡಿ.
ಏನೇ ಚಿನ್ನಮ್ಮ, ಚೆನ್ನಾಗಿದೆಯಾ? ನಾನು ಶಾಸ್ತ್ರದಲ್ಲಿ ಯಾಕೆ ಬರಲಿಲ್ಲ ನೀನು? ಅಯ್ಯೋ ಅಕ್ಕ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಾ? ಮದುವೆಗೆ ನಾನೇ ಎಲ್ಲ ನಿಂತ್ಕೊಂಡು ಓಡಾಡ್ತೀನಿ, ಸುಮ್ಮನೆ ರೀ. ನಿಮ್ಮ ಮದುವೆ ಮುಗಿಯೋ ತನಕ ಜೊತೆಲೇ ಇರ್ತೀನಿ. ಚಂದ್ರು ಎಲ್ಲಿ ಹೋದಾಕ? ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅವನು? ಬರೀ ಸುತ್ತಾಡೋದೇ ಅನ್ಸುತ್ತೆ.
ಹಾಂ ಹಾಂ ಕಳ್ಳಿ, ನೀನು ನನ್ನ ನೋಡೋಕ್ಕೆ ನಮ್ಮಪ್ಪನ ನೋಡೋಕೆ ಬಂದಿಲ್ಲ, ನಾನು ಚಂದ್ರು ನೋಡೋಕೆ ಬಂದಿದ್ದೀಯಾ?
ಏ ಹಾಗೇನಿಲ್ಲ ಅಕ್ಕ, ಮಾವನ ಅತ್ತೆನ ನಿನ್ನನ್ನು ನೋಡಕ್ಕೆ ಬಂದೆ ನಾನು. ಮತ್ತು ನೀನು ಶಾಸ್ತ್ರದಲ್ಲೂ ಬರಲಿಲ್ವಲ್ಲ, ನನಗೆ ಗೊತ್ತು ನೀನು ಬೇಜಾರು ಮಾಡ್ಕೋತೀಯ ಅಂತ, ಅದಕ್ಕೆ ಬಂದಿದ್ದು.
ಸಾಕೀರು, ನಿಮ್ಮ ಅಣ್ಣನ ಎದ್ದೇಳಿಸ್ತೇನೆ. ಬೇಡ ಬಿಡು ಅದಕ್ಕೆ, ಮಲಗವ್ರೆ. ಗುಳ್ಗ ನುಂಗಿರಬೇಕು ಅನಿಸುತ್ತೆ, ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡ್ತವ್ರೆ. ಎದ್ಮೇಲೆ ಮಾತಾಡಿಸ್ತೇನೆ, ನಾನೆಲ್ಲಿ ಹೋಗ್ತೇನೆ. ಇರಲಿ, ನೀನು ಬಂದು ಸುಮಾರು ಹೊತ್ತಾಯಿತು, ಎದ್ದೇಳಿಸ್ತೇನೆ ಇರು, ನಿಮ್ಮ ಅಣ್ಣನ ಜೊತೆ ಮಾತಾಡುವೆ. ರೀ ರೀ ಎದ್ದೇಳಿ, ನಿಮ್ಮನ್ನು ನೋಡೋಕ್ಕೆ ನಿಮ್ಮ ತಂಗಿ ಬಂದವಳೆ, ಎದ್ದೇಳಿ. ಇಡೀ ಅದಕ್ಕೆ ಮಲಗಿರಲಿ, ಆಮೇಲೆ ಮಾತಾಡಿಸ್ತೇನೆ ಎದ್ಮೇಲೆ. ತುಂಬ ನಿದ್ದೆ ಮಾಡ್ತವ್ರೆ ಅಣ್ಣ. ಸಾಕೆ, ಎಷ್ಟು ಎದ್ದೇಳಿಸಿರು ಎದ್ದೇಳ್ತಿಲ್ಲ. ಇವಾಗ ಗುಳ್ಗ ನುಂಗ್ಕೊಂಡು ಮಲ್ಕೊಂಡ್ರು. ಅಂಬ್ಲಿ ಕಾಯಿಸ್ಕೊಡ್ಲಾ ಅಂದೆ, ಬೇಡ ಅಂದ್ಬಿಟ್ಟು ಮಲ್ಕೊಂಡ್ರು. ಅಷ್ಟಕ್ಕೆ ಸರೋಜನು ಬಂದ. ಮಲಗಿದ್ರಲ್ಲ, ಎದ್ದೇಳಿಸ್ಬೇಡಿ ಬಿಡಿ ಅಕ್ಕ, ಆಮೇಲೆ ಬಂದು ಮಾತಾಡ್ಸ್ಕೊ ಹೋಗ್ತೀನಿ ಅಂತ ಅವಳು ಹೋದ್ಲು. ನಿನ್ನೆ ನಮ್ಮೂರವರೆಲ್ಲ ಬಂದು ಬಂದು ನೋಡ್ಕೊ ಹೋದ್ರು ಸಾಕಿ. ಹೌದಾ ಅದಕ್ಕೆ ಸರಿ ಮಲಗಿರ್ಲಿ, ನಾವು ಮನೆ ಕೆಲಸ ಆದರೂ ಮಾಡೋಣ ಬನ್ನಿ. ಏನಾದರೂ ಕೆಲಸ ಇದ್ದರೆ ಹೇಳಿ, ನಾನು ಮಾಡ್ತೇನೆ. ಏನು ಬೇಡ, ನೀನು ಕೂತ್ಕೋ ಸಾಕಿ, ಊರಿಂದ ಬಂದಿದೀಯಾ, ನಿಮ್ಮ ಅಣ್ಣನ ಜೊತೆ ಮಾತಾಡುವೆ, ನಾನೇ ಮಾಡ್ಕೋತೀನಿ ಏನು ಕೆಲಸ ಮಾಡೋಕ್ಕೆ. ಈಗ ಹೋಗಿ ಅಡುಗೆ ಮಾಡ್ತೀನಿ ತಾಡಿ, ಚಂದ್ರು ಬರಲಿ ಅಂತ ಕಾಯ್ತಾ ಇದ್ದೇನೆ. ಎಷ್ಟೊತ್ತಿಗೆ ಬರ್ತಾನೋ ಏನೋ, ಊರೊಳಗಡೆ ಆದರೂ ಹೋಗಿ ಕರ್ಕೊಬರ್ತೀನಿ ನಾನೇ. ಅದಕ್ಕೆ ಮದುವೆ ಕೆಲಸ ನೀವೊಬ್ಬರೇ ಎಷ್ಟು ಅಂತ ಮಾಡ್ತೀರಾ? ನಮ್ಮ ಅಣ್ಣಂಗೆ ಬೇರೆ ಹುಷಾರಿಲ್ಲ, ನಾನು ಅಷ್ಟೋ ಇಷ್ಟೋ ಮಾಡ್ತೇನೆ, ಮಾಡಿಕೊಟ್ಬಿಟ್ಟು ಹೋಗ್ತೇನೆ. ಹೇಳಿ ಏನು ಮಾಡೋಣ? ಧೂಳು ಹೊಡೆದಿದ್ದೀರಾ? ಧೂಳು ಹೊಡಿಲ್ಲ.
ಧೂಳು ಹೊಡೆದಾಯ್ತು ಸಾಕಿ, ಪಾತ್ರೆನೂ ತೊಳೆದಿಟ್ಟೆ, ಬಟ್ಟೆ ಎಲ್ಲ ಒಣಗಾಕ್ತೆ. ಇನ್ನೇನು ಕೆಲಸ ಇಲ್ಲ, ಇನ್ನು ಹೊರಗಡೆ ಕೆಲಸ ಅಷ್ಟೇ ಇರೋದು. ಪ್ರಿಂಟ್ ಮಾಡ್ಸೋಕೆ ಕೊಟ್ಟಿದ್ದಾರಲ್ಲ, ನಾಳೆ ಕೊಡ್ತೀನಿ ಅಂದ್ರಂತೆ, ಅದು ಇಸ್ಕೊಂಬಂದು ನೆಂಟರು ಅವ್ರು ಇವ್ರಿಗೆ ಹಂಚಕ್ಕೆ ಹೋಗಬೇಕು. ಖಾರದ ಪುಡಿ ಒಂದಿದೆ, ಆಮೇಲೆ ಸಂಜೆ ಹುರ್ಕೊಳ್ಳೋದು. ಈಗ ನೀನು ರೆಸ್ಟ್ ಮಾಡು, ಊಟ ಗೀಟ ಮಾಡ್ಕೊಂಡು ಆಮೇಲೆ ಮಾಡ್ಕೊಳ್ಳೋಣ. ಅಮ್ಮ ಅಮ್ಮ ಬಾ ಚಂದ್ರು, ಎಲ್ಲೋಗಿದೆ ಇಷ್ಟೊತ್ತು ತನಕ? ಊರೂರು ಸುತ್ತಿದೆಯಲ್ಲ ಸರಿನಾ? ನಿಮ್ಮ ಅಪ್ಪಂಗೆ ನೋಡಿದ್ರೆ ಹುಷಾರಿಲ್ಲ, ಗೌರಿ ಮದುವೆ ಬೇರೆ ಹತ್ರದಲ್ಲಿದೆ, ಅದು ಇದು ಕೆಲಸ ಮಾಡೋಣ ಅಂದೆ, ಇವಾಗ ಅಮ್ಮ ಅಮ್ಮ ಅನ್ಕೊ ಬರ್ತಿದೀಯಲ್ಲ ಬಾ. ಓ ಅತ್ತೆ, ಎಷ್ಟೊತ್ತಲ್ಲಿ ಬಂದ್ರಿ? ಓಹೋ, ಚಿನ್ನಮ್ಮನ ಬಂದ್ಬಿಟ್ಟವಳೆ. ಏನೇ ಈ ಕಡೆ ಬಂದ್ಬಿಟ್ಟಿದೀಯಾ, ಏನು ಸಮಾಚಾರ?
ಆ ಸಮಾಚಾರ ಏನಿಲ್ಲ, ಸುಮ್ಮನೆ ಬಂದ್ವಪ್ಪ ನಮ್ಮ ಗೌರಕ್ಕನ್ ನೋಡ್ಕೊ ಹೋಗೋಣ ಅಂತ. ಇವಾಗ ಬಂದು ಏನೇ ಸಮಾಚಾರ ಅಂತೀಯಲ್ಲ, ಊರೂರು ಸುತ್ತಿದೆಯಲ್ಲ, ಗೊತ್ತಾಗಲ್ವಾ ನಿನಗೆ? ಗೌರಕ್ಕನ್ ಮದುವೆ ಇಟ್ಕೊಂಡು ಮನೇಲಿ ಇದ್ಕೊಂಡು ಅತ್ತೆಗೆ ಸಹಾಯ ಮಾಡ್ಕೊಡ್ಬೇಕು ಅನ್ನೋ ಸೆನ್ಸ್ ಇಲ್ವಾ ನಿನಗೆ?
ಅಯ್ಯೋ, ಇವಾಗ ನೀ ಬಂದಿದೆಯಲ್ಲ, ಅದೇನೋ ಕೆಲಸ ಮಾಡಿಕೊಡು ನಿಮ್ಮ ಅತ್ತೆಗೆ. ಎಷ್ಟೊತ್ತಲ್ಲಿ ಬಂದ್ರಿ?
ನೀ ಎಷ್ಟೊತ್ತಲ್ಲಿ ನೋಡಿದೆ ಅಷ್ಟೊತ್ತಲ್ಲೇ ಬಂದ್ವಿ.
ಹೋಗಿ ಹೋಗಿ ನೀನು ಕೇಳ್ತೀನಲ್ಲ, ಸರಿ ಬಿಡು.